ಸ್ಟಾರ್ಟ್ ಮಾಡ್ರಿ.
AFZALPUR ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ಆಗಸ್ಟ್ ಹದಿನಾಲ್ಕರಂದು ಸಂಗೊಳ್ಳಿ ರಾಯಣ್ಣಂದು ಪುತ್ಳ ನಮ್ಮ ಜನರು ಯುವಕರು ಕೂಡಿ ಮುಖಂಡರು ಕೂಡಿ ಮೂರ್ತಿ ಸ್ಥಾಪನೆ ಮಾಡಿರ್ತಾರೆ. ಆ ಮೂರ್ತಿ ಪಂಚಾಯತಿ ಜಾಗದಲ್ಲಿ ಇರುವುದರಿಂದ ಮತ್ತು ಇದು ಯಾರೋ ಒಬ್ಬರು ಗಾಣಿಗ ಸಮಾಜದ ಬಗ್ಗೆ ಅವರು ಏ ನಮ್ಮದು ಇಲ್ಲಿ ಗಾಣ ದೇವತೆಗಳ ಆ ಜಾಗದಾಗ ಅಂತ ಹೇಳಿದ್ರು. ನಾವು ಹೋಗಿ ಮತ್ತು ತಾಲೂಕು ಅದ್ ತಾಲೂಕು ಅಧ್ಯಕ್ಷರು ನಾವು ಜಿಲ್ಲಾಧ್ಯಕ್ಷರು ಕರೆಸ್ಕೊಂಡು ಅಲ್ಲಿ ಹೋಗಿ ಎಲ್ಲ ಡೀಟೇಲ್ ತೊಗೊಂಡೆವು. ಇಲ್ಲ ಅವ್ರದ್ದು ಪಂಚಾಯತ್ ಜಾಗದಾಗದ, ನಿಮ್ಮದು ಪಂಚಾಯತ್ ಜಾಗದ, ಅವ್ರದ್ದು ಎಂಟ್ರಿ ಇಲ್ಲ, ನಿಮ್ಮದು ಎಂಟ್ರಿ ಇಲ್ಲ. ಮತ್ತು ಈಗ ಏನೇ ವಿಚಾರ ಈ ದಿನ ಗಾಣ ದೇವತೆ ಅಂದು ಇಲ್ಲ ಬನ್ನಿ ಕೂಡ ಅದು ಆಚರಣೆ ಅಲ್ಲೇ ಮಾಡ್ತಾರೆ. ಈಗ ಅದನ್ನು ಕೇಳ್ಕೊಂಡೆ, ಬನ್ನಿ ಕೂಡ ಆಚರಣೆ ಪೈಲ ಬೇರೆಯವ್ರ ತೋಟದಾಗ ಮಾಡ್ತಿದ್ರು, ಆ ಪೊಲಿಟಿಷಿಯನ್ ಮಗಲ ಮಾಡ್ತಿದ್ರು. ಈಗ ಇದು ಎಬ್ಸ್ಯಾರ, ಸುಳ್ಳು ಸುಳ್ಳು ಸುದ್ದಿ ಎಬ್ಸ್ಯಾರ. ಇದೆಲ್ಲ ಸುಮ್ಮನೆ ಊರಲ್ಲಿ ಈಗ ಸುಮ್ಮನೆ ಇಂಥವ್ರೆಲ್ಲ ನಾಲ್ಕು ಮಂದಿ ಏನಾರು ಹೇಳಿ ಜಗಳ ಹಚ್ಚ ಮಾಡ್ತಾರೆ. ಸಂಗೊಳ್ಳಿ ರಾಯಣ್ಣ ನಮ್ಗೆ ಒಬ್ರಿಗೆ ಸೊತ್ತಲ್ಲ, ಕುರುಬರಿಗೆ. ಸಂಗೊಳ್ಳಿ ರಾಯಣ್ಣವರು ದೇಶದ ದೇಶದ ಬಗ್ಗೆ ಹೋರಾಟ ಮಾಡಿದವ್ರು ಅವರು. ಅದಕ್ಕೆ ಅವ್ರದ್ದು ಏನಾದರೂ ಮೂರ್ತಿ ಅದೇ ಸ್ಥಾನದಲ್ಲಿ ಇರ್ಬೇಕು. ಎಲ್ಲಿ ಇಟ್ಟಾರ ಪೈಲ ನಮ್ಮ ಸಮುದಾಯದವರು ಅಲ್ಲೇ ಇರಬೇಕು. ಒಂದೇಳೆ ಏನಾದರೂ ಕಿತ್ತ ಪ್ರಯತ್ನ ಮಾಡಿದ್ರು, ಏನಾರು ಮಾಡಿದ್ರು ಅಂತಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತೇಳಿ ಎಚ್ಚರಿಕೆ ಕೊಡ್ಬೇಕು. ಇಟ್ಟಾರಲ್ರಿ ಮೂರ್ತಿ ಸಂಗೊಳ್ಳಿ ರಾಯಣ್ಣವ್ರದ್ದು ಏನು ಸ್ಥಾಪನೆ ಮಾಡಿರಲ್ಲ, ಅದು ಅಲ್ಲೇ ಉಳಿಬೇಕು.
ಹ್ಮ್
ವಜಾಗೊಳಿಸು ಅದು ಗೊಳಿಸು ಅಂತೇಳಿ ನಡೆಸ್ಯಾರ ಕಿಡಿಗೇಡಿಗಳು.
ಹ್ಮ್ ಯಾರು ಕಿಡಿಗೇಡಿ ಅಂದ್ರೆ?
ಅದಕ್ಕೆ ನಮ್ಮದು ಆಗ್ರಹ.
ಕಿಡಿಗೇಡಿಗಳು ಅಂದ್ರೆ ಯಾರು?
ಈ ಶಿವಪೇಟೆ ಅಂತವ್ರು ಅವ್ರಿಗೆಲ್ಲ ಲೀಡರ್ಗಳಾರಲ್ಲ, ಅವರೆಲ್ಲ ಎಬ್ಸ್ಯಾರ.
ಹ್ಮ್ ಹ್ಮ್ ಹ್ಮ್
ಊರನ್ನ ಎಲ್ಲರಿಗೆ ಸಂಗೊಳ್ಳಿ ರಾಯಣ್ಣ ಬೇಕಾಗ್ಯಾನ, ಸಂಗೊಳ್ಳಿ ರಾಯಣ್ಣ ಇರ್ಲಿ ಅಂತ ಹೇಳ್ಯಾರ.
ಹ್ಮ್
ಎದೇ ಪಂಚಮಸಾಲಿ ಹೋಗಿ ಜಗಳ ತೆಗೆದಾರ ಪಂಚಾಯತಿ ಒಳಗೆ. ಏ ಬೇರೆ ಕಡೆ ನಮ್ಮ ಜಾಗ ಕೊಡ್ಸಿ ಅಂತ ಶಿವಪೇಟೆ ಅವ್ರು ಹೇಳಿದಾಗ ಅವ್ರು ಬಂದು ಅವ್ರ ಸಂಗಟ ಜಗಳ ಮಾಡ್ಯಾರ.
ಹ್ಮ್
ಏನಂತೇಳಿ, ಇಲ್ಲ ಅದನ್ನು ಪಂಚಾಯತ್ ಜಾಗ ಅದ, ಅಲ್ಲೇ ಇರಲಿ.
ಹ್ಮ್
ಕಿತ್ತೂರಾಣಿ ಚೆನ್ನಮ್ಮ ಸಂಸ್ಥಾನದಾಗ ಅವರೆಲ್ಲ ಮಾಡಿದವ್ರ, ಹೋರಾಟ ಮಾಡಿದವ್ರ, ದೇಶಭಕ್ತರ, ದೇಶ ಹೋರಾಟಗಾರರ, ಅವ್ರು ಅಲ್ಲೇ ಇರ್ಲಿ ತಂದಾಗೆ ಪೆಂಡಿಂಗ್ ಬಿದ್ದದ.
ಹ್ಮ್
ಏನೋ ಊರಾಗೆ ಬಗೆಹರಿತ ತಿಳ್ಕೊಂಡು ನಾವೆಲ್ಲ ಸುಮ್ಮನಿದ್ದೆವು. ಈಗ ಜಿ ಎಂ ಕುರುಬರು ಕುತಂತ್ರದ ಅವ್ರವ್ರು ರಾಜಕೀಯದ ಏನೇ ಇರಲಿ, ಇದ್ರಾಗ ತಂದು ಯಾಕೆ ಹೋಗಿಸ್ಬೇಕು?
ಹ್ಮ್
ಅದಕ್ಕೆ ಅವರು ನಮ್ಮ ಸಮ ನಮ್ಮ ಸಮಾಜದ ಮುಖಂಡರು ಯಾರ, ನಮ್ಮ ನಾಯಕರು ಯಾರ, ಅವ್ರಿಗೆ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡಲ್ಲ.
ಹ್ಮ್ ಕುರುಬ ಸಮಾಜ ನೀವು
ಹಾಂ, ಅದಕ್ಕೆ ಏನಾದರೂ ಸಂಘಟನೆ ತೆರವುಗೊಳಿಸ್ತದೆ, ಏನಾದರೂ ನಿರ್ಧಾರ ಅವ್ರು ತೊಗೊಂಡ್ರೆ ಇದು ಸಂಘಟನೆ ಅಷ್ಟು ಸರಳ ಸಂಘಟನೆ ಇಲ್ಲ. ನಾವೆಲ್ಲರೂ ಕೂಡಿ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತೇಳಿ ಎಚ್ಚರಿಕೆ ಕೊಡ್ಬೇಕು
ಈಗ ಹಿಂದುಳಿದ ವರ್ಗಗಳ ಕೆ ಪಿ ಸಿ ಸಿ ರಾಜ್ಯ ಉಪಾಧ್ಯಕ್ಷರಿಗೆ ಒಂದು ಆರೋಪವನ್ನು ಮಾಡಿದ್ದಾರೆ.
ಮಾಡಿ.
ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರಿನ್ ಅವರನ್ನ ವಜಾಗೊಳಿಸ್ಬೇಕು ಆ ಹುದ್ದೆಯಿಂದ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ಹ್ಞೂ ವಜಾಗೊಳಿಸ್ಬೇಕು, ಅವ್ರ ಮ್ಯಾಗ ಎಫ್ I R ಮಾಡ್ಬೇಕು ಅಂತ ಹೇಳಿದಾರೆ. ಏನು ಎಫ್ I R ಯಾವಾಗ ಆಗ್ತದ? ಅವ್ರ ಜಾಗದಾಗ ಕಟ್ಟಿದ್ರ ಅಂದ್ರೆ ಆಗ್ತದ. ಯಾರ ಜಾಗ ಅದು? ಪಂಚ ಅವರು ಪಂಚಾಯತ್ ಜಾಗದಾಗಾರ, ಇವರು ಪಂಚಾಯತ್ ಜಾಗದಾಗಾರ.
ಇಲ್ಲ, ಜೆ ಎಂ ಕೊರ್ಬು ಅವರು ಅದರಲ್ಲಿ ಏನಾದರೂ ಇನ್ವಾಲ್ವ್ ಅದಾರ ಏನು?
ಏ ಏನಿಲ್ಲ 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 ಇಲ್ಲ, ಅವ್ ಅವ್ರ ಅದ್ರಾಗ ಏನಿಲ್ಲ.
ಹ್ಮ್ ಮತ್ತೆ ಅವ್ರ ಮೇಲೆ ಸುಖ ಸುಮ್ಮನೆ ಆರೋಪ ಅಂತೀರಿ.
ಅವರು ಅಂಬೇಡ್ಕರ್ ಮೂರ್ತಿ ಬೇಡಿದ್ರು ಎಲ್ಲ ಕಡೆ ಕೊಡ್ತೀನಿ ಅಂತೇಳಿ ಹೇಳ್ಬಿಟ್ರೆ ನಮಗೆ.
ಹ್ಮ್ ಹ್ಮ್
ಯಾರು ಬೇಡಿದ್ರು ಅವ್ರಿಗೆ ಹೇಳಿವಿ. ಬಸವಣ್ಣವ್ರ ಮೂರ್ತಿ ಬೇಡಿದ್ರು ಕೊಡ್ತೀನಿ ಅಂದ್ರೆ, ಸಂಗೊಳ್ಳಿ ಕನಕದಾಸ ಮೂರ್ತಿ ಬೇಡಿದ್ರು ಕೊಡ್ತಾರೆ ಅವರು. ದಾನಿಯರ ನಮ್ಮ ಸಮುದಾಯದಾಗ ಕೊಟ್ಟಾರ ಅವರು. ನೀನೇ ಕೊಟ್ಟಿದಿ, ನೀನೇ ಮಾಡಿದಿ ಅಂದ್ರೆ ಅರ್ಥ ಅದೆಲ್ಲ ಸುಳ್ಳು ಅದ ಆರೋಪ.
ಸತ್ಯಕ್ಕೆ ದೂರ ಅದು.
ಎಲ್ಲೋ ಒಂದ್ ಕೊ ಎಲ್ಲೋ ಒಂದ್ ಕಡೆ ಜೆ ಎಂ ಕೊರ್ಬೋ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂತ ಕೆಲಸ ಏನಾದ್ರು ನಡೀತಿದೆಯಾ?
ಹಾಂ, ನಡೀತದೆ ಸರ್, ನಡೀತದೆ.
ಹ್ಮ್.
ರಾಜಕೀಯವಾಗಿ ಅವರು ಮುಂದೆ ಮುಂಚೂಣಿದಲ್ಲಿ ಬರ್ತಾರ, ಮುಂದೆ ಅವ್ರು ಎಮ್ ಎಲ್ ಎ ಆಗ್ತಾರ.
ಹ್ಮ್.
ಏನಾದರೂ ಅವರಿಗೆ ಮುಂದೆ ಮುಂದುವರೆ ಬಿಡಬಾರ್ದು ಅನ್ನೋ ಉದ್ದೇಶ ಹೊಚ್ಚಿಗಿಟ್ಟಿದ್ದಿದೆ ಅವ್ರ ಮ್ಯಾಗ.
ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣ ಒಂದೇ ಜಾತಿಗೆ ಸೀಮಿತವಾದಂತ ವ್ಯಕ್ತಿ ಅಲ್ಲ, ಸ್ವತಂತ್ರ ಹೋರಾಟಗಾರ.
ಸೀಮಿತ ಅಲ್ಲ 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 ಅಲ್ಲ. ಮತ್ತೆ ಹೇಳ್ತಾರೆ ಸಂಗೊಳ್ಳಿ ರಾಯಣ್ಣ ನಮ್ಗೆ ಬೇಕು ಬೇಕು ಅಂದ್ರೆ ಅಲ್ಲೇ ಇರಲಿ, ಬೇಕು ಅಂತ ಬಾಯಲ್ಲಿ ಹೇಳೋದು.
ಇವ್ರ ಇವ್ರ ಯಾಕೆ ಹ್ಮ್. ಹ್ಮ್.
ಮತ್ತೆ ಇಲ್ಲಿದ್ರೆ ಆಫೀಸರಿಗೆ ಟೈಟ್ ಮಾಡಿ ನೀವು ವಜಾಗೊಳಿಸ್ರಿ, ಅವ್ರಿಗೆ ಕರೆದು ಹೇಳ್ರಿ. ಈಗ ಅದಕ್ಕೂ ನಮ್ಮ ಮಂದಿ ಒಪ್ಪಿತ್ತು, ಇಲ್ಲ ಅವರು ನಾವು ಕರೆದು ಒಂದು ಮಾತಾಡಮು, ಎಲ್ಲರ ಸೂಕ್ತವಾದ ಸ್ಥಳ ಅದಂತಂದ್ರೆ ಅದು ಕರೆದ್ರೆ ಬಂದಿಲ್ಲ ಅವರು.
ಹ್ಮ್. ಸಂಗೊಳ್ಳಿ ರಾಯಣ್ಣ ಕುರುಬ ಸಮಾಜದ ಸ್ವತ್ತಲ್ಲ, ಸ್ವತಂತ್ರ ಹೋರಾಟಗಾರ.
ಸತ್ತಲ್ಲ, ಸ್ವತಂತ್ರ ಹೋರಾಟಗಾರ
ಭಾರತ ದೇಶದ ಪ್ರತಿಯೊಬ್ಬರಿಗೂ ಸ್ವತಂತ್ರ ಕೊಡುವ ನಿಟ್ಟಿನಲ್ಲಿ ಅವರು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ.
ಬಲಿದಾನ ಕೊಟ್ಟಿದ್ದಾರೆ.
ಅವರಿಗೆ ಶಿವ ಪ್ಯಾಟಿ ಅನ್ನುವಂತಹ ಸುಮಾರು ಇಪ್ಪತ್ತು ಹದಿನೆಂಟು ಹದಿನಾರರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಮಾಶಾಳ ಗ್ರಾಮದಲ್ಲಿ ಎಲ್ಲರಿಗೂ ಬೇಕಾದಂತಹ ಸ್ವತಂತ್ರ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಶಿವ ಪ್ಯಾಟಿ ಅನ್ನುವಂಥ ವ್ಯಕ್ತಿಗೆ ಯಾಕೆ ಬೇಡವಾಗಿದ್ದಾನೆ ಅನ್ನುವಂಥದ್ದು.
ಬೇಕು ಯಾಕೆ ಬೇಡ ಅಂತಂದ್ರೆ ಇದೇ ರಾಜಕೀಯ ಕುತಂತ್ರಿ, ಮತ್ತೇನಿಲ್ಲ.
ಹ್ಮ್.
ಅದ್ರ ಕೆಳಗಿಲ್ಲ ಎಲ್ಲ.
ರಾಜಕೀಯ ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ಹ್ಮ್.
ಮತ್ತೆ ಅವರು ಹೇಳ್ಯಾರಲ್ಲ ಪೇಪರ್ದಾಗ ಸಂಗೊಳ್ಳಿ ರಾಯಣ್ಣ ನಮಗೂ ಬೇಕು ಅಂತ ಹೇಳ್ಯಾರ.
ಹ್ಮ್.
ಆದ್ರೂ ಇದೇ ರಾಜಕೀಯ ಮಾಡ್ತಾರ, ರಾಜಕೀಯ ಮಾಡ್ಬಾರ್ದಾಗ್ತದೆ, ರಾಜಕೀಯ ಬಿಟ್ಟು ಬರ್ಬೇಕಿದ್ರಾಗ.
ಹ್ಮ್ ಹ್ಮ್.
ನಿಮ್ಮ ಸಮುದಾಯದಲ್ಲಿಲ್ಲ, ನಮ್ಮದು ಸಮುದಾಯ ಅಲ್ಲಿ ಅದ, ಇರಲಿ, ಎಲ್ಲರೂ ಶಾಂತ ರೀತಿಯಿಂದ ಇರು ಅಂತೇಳಿ ಮಾಶಾಳ ಮಂದಿ ನಾವು ಹೇಳಕ್ ಬಯಸ್ತೀವಿ.
ಹ್ಮ್. ಹ್ಮ್. ಈಗ ಜೆ ಎಂ ಕುರುಬ ಅವ್ರಿಗೆ ನಾ ಅವ್ರ ಬಗ್ಗೆ ಕ್ರಮ ತಗೋರಿ ಅಂತ ಹೇಳಿದಾರೆ.
ಹ್ಞೂ
ಅದರ ಬಗ್ಗೆ ಕುರುಬ ಸಮಾಜದ ತಾಲೂಕು ಅಧ್ಯಕ್ಷರಾದ ತಾವು ತಾವೇನು ಹೇಳ್ತೀರಿ ಅದಕ್ಕೆ?
ಏನಾದರೂ ಅವ್ರ ಮ್ಯಾಗ ಕ್ರಮ ಆಯಿತು ಅಂತಂದರೆ ಸಮಾಜ ಮುಖಂಡರು ಹೌದು, ಸಮಾಜ ನಾಯಕರು ಹೌದು, ರಾಜ್ಯದ ಉಪಾಧ್ಯಕ್ಷ ಹೌದು, ಅವ್ರ ಮ್ಯಾಗ ಏನಾರ ಆಯ್ತು ಅಂದ್ರೆ ನಾವು ಹೋರಾಟ ಮಾಡಕ್ಕೆ ರೆಡಿ ಇದ್ದೀವಿ.
ಹ್ಮ್. ಇಡೀ.